ಓಂ ಬುಧ ಬೃಹಸ್ಪತಿಯೇ ನಮಃ. ಫ್ರೆಂಡ್ಸ್, ಇವತ್ತು ನಾವು ಅಲಸಂದಿ ಪಲ್ಯನ ಪಾಲಕ್ ಯೂಸ್ ಮಾಡಿಕೊಂಡು ಮಾಡೋಣಂತ. ಹೆಂಗೆ ಮಾಡೋಣ ಅಂತಂದು ಪ್ರೊಸೆಸ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ಈ ಅಲಸಂದಿ ಪಲ್ಯ ಇದು ವಿಶೇಷವಾಗಿ ಇದನ್ನು ಭಾಳ ಕಡೆಯಲ್ಲಿ ರೆಡಿ ಮಾಡೋಂಗಿಲ್ಲ. ನಮ್ಮ ತಾಯಿಯವ್ರ ಮೇಲೆ ಮೇಲೆ ಮಾಡಿರ್ತಾರೆ, ನಿಮ್ಗೆ ತೋರಿಸ್ಬೇಕಂತ ಆಸೆ ಇತ್ತು, ಅದಕ್ಕೆ ಇದನ್ನ ನಾನು ರೆಡಿ ಮಾಡ್ಲಿತ್ತೀನಿ. ಇದಕ್ಕೆ ಬೇಕಾದಂಥ ಐಟಮ್ಸ್ ಏನಂತಂದ್ರೆ ಪಾಲಕ್ ಪಾಲಕ್ ಬೇಕು. ನಂತರ ಸ್ವಲ್ಪ ನಾಲ್ಕು ನಾಲ್ಕೈದು ಮೆಣ್ಸಿನ್ಕಾಯಿ ಒಂದ್ರಾಗ ಎರಡು ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಆಮೇಲೆ ಪ ಪಾಲಕ್ ಪತ್ತೆ, ಒಂದು ನಕ್ಷತ್ರ ಹೂವು ಮತ್ತು ಜಾಯಿಪತ್ರೆ, ಆಮೇಲೆ ಮತ್ತು ಜಾಜಿಕಾಯಿ, ಅಲ್ಲ ಏಲಕ್ಕಿ, ಗೋಡಂಬಿ ಮತ್ತು ಸ್ವಲ್ಪ ಮೆಣಸು ಮೆಣಸಿನ್ಕಾಳು ಸ್ವಲ್ಪ ಬೇಕು. ಇವನ್ನೆಲ್ಲನೂ ಈ ಒಂದು ಎರಡು ಲೋಟ ನೀರಷ್ಟು, ಈ ಪಾಲಕ್ಕಿಗೆ ಎರಡು ಲೋಟ ನೀರಷ್ಟು ಹಾಕಬೇಕು. ಹಾಕಿರೋದಕ್ಕೆ ಎರಡರಿಂದ ನಾಲ್ಕು ಲೋಟ ಅಷ್ಟು ನೀರು ಹಾಕೋದಕ್ಕೆ ಹಾಕಿ ಈಗ ಇದಕ್ಕೆ ಸ್ವಲ್ಪ ಒಂದು ಸೀವಡಷ್ಟು, ಒಂದು ಅರ್ಧ ಸೀವಡದಷ್ಟು ಕೊತ್ತಂಬರಿ ಹಾಕ್ರಿ. ಅದಕ್ಕೆ ಕೊತ್ತಂಬರಿ ಸಣ್ಣ ಗಿಡ ಅಷ್ಟು ಹಾಕ್ಬೇಕು. ಇದಕ್ಕೆ ಹಾಕಿದ ನಂತರ ಈಗ ಇದಕ್ಕೆಲ್ಲ ಏನು ಈಗ ನಾವು ಹೇಳೋ ತೋರಿಸಿವಲ್ಲ ಆ ಮಸಾಲೆನ ಅಷ್ಟು ಇದ್ರೊಳಗೆ ಹಾಕ್ಬೇಕು. ಇದನ್ನ ಹಾಕಿ ಚಲೋತ್ನಾಗ ಕುದಿಸ್ಕೋಬೇಕು. ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚಲೋತ್ನಾಗ ಕುತ್ತಂದ್ರೆ ಎಲ್ಲ ಮಸಾಲೆ ಚಲೋತ್ನಾಗೆ ಮ್ಯಾ ಕುದಿರ್ತಾವೆ. ನಂತರ ಅದನ್ನ ಮಿಕ್ಸಿ ಹಾಕಿ ಇಟ್ಕೊಂಡು ಗ್ರೇವಿ ಮಾಡಿ ಇಟ್ಕೋಬೇಕು ಅದನ್ನ. ನಂತರ ಅಲಸಂದಿ ಪಲ್ಯ ಮಾಡಿ ಸ್ಟಾರ್ಟ್ ಮಾಡೋಣಂತ. ಮೊದಲು ಇದನ್ನು ಕುದಿಸೋಳಿಕ್ಕೆ ಇಟ್ಕೊಂಡು ಇಟ್ಕೊಂಡು ಸೀದಾ ನಾವು ಗ್ರೇವಿ ಮಾಡಿದ ಮೇಲೆ ಬಂದು ನಿಮ್ಗೆ ತೋರಿಸ್ತೀವಂತ. ಅಲ್ಲಿ ತನಕ ಸ್ವಲ್ಪ ಫಾಸ್ಟ್ ತೊಗೊಳೋಣಂತೆ. ಹ್ಞೂ ಫ್ರೆಂಡ್ಸ್ ನೋಡಿ, ಈಗ ಈಗ ಪಾಲಕ್ ಸಂಪೂರ್ಣ ಕುದ್ದದೆ. ಈಗ ಇದಕ್ಕೆ ಇದನ್ನೇನು ಮಾಡೋದು, ಮಿಕ್ಸಿ ಒಳಗೆ ಇದನ್ನ ಹಾಕ್ಕೊಳ್ಳೋಂತ ಬರ್ರಿ. ನೀವು ಅಷ್ಟು ಸರಿಯಾಗಿ ಕುದ್ದಂಥ ಪಾಲಕ್ ಮತ್ತೆಲ್ಲ ಮಿಕ್ಸರ್ ಏನದಲ್ಲ ಅಷ್ಟು ಮಿಕ್ಸರ್ ಗ್ರೈಂಡರ್ ಒಳಗೆ ಹಾಕ್ಕೋಬೇಕು ಇದನ್ನು. ಹ್ಞೂ ಚಲೋತ್ನಾಗ ಹಾಕೋಬೇಕು. ಈಗ ಇದಕ್ಕೆ ಏನು ಮಾಡ್ಬೇಕಂತಂದ್ರೆ ಹ್ಞೂ ಅದನ್ನು ಸ್ವಲ್ಪ ಹಾಕಿಬಿಡ್ರಿ ಅದಕ್ಕೆ. ಈಗ ಇದಕ್ಕೊಂದು ಚಮಚದಷ್ಟು ಅರ್ಶಿನ ಪುಡಿಯನ್ನು ಹಾಕ್ರಿ, ಇದ್ರೊಳಗೆ ಹಾಕಿಬಿಡ್ರಿ, ಚಲೋತ್ತ ಮಿಕ್ಸ್ ಆಗುತ್ತದೆ. ನಂತರ ಒಂದು ಎರಡು ಚಮಚ, ಒಂದು ಏಳು ಚಮಚದಷ್ಟು ಏನು ಮಾಡಿರಿ, ಮಸಾಲೆ ಹಾಕ್ರಿ. ಸಾಂಬಾರು ಮಸಾಲೆ ಅಥವಾ ಪನ್ ಇದು ಪನ್ನೀರ್ ಮಸಾಲೆ ಮಾಡಿಟ್ಟಿರ್ತಲ್ಲ ಅದನ್ನ ಹಾಕ್ರಿ. ಈಗ ಒಂದು ಚಿಟಿಕೆಯಷ್ಟು ಗರಂ ಮಸಾಲೆ ಹಾಕ್ರಿ ಅದಕ್ಕೆ. ಸ್ವಲ್ಪ ಭಾಳ ಹಾಕ್ಬಾರ್ದು, ಹ್ಞೂ ಸ್ವಲ್ಪ ಚಿಟಿಕೆ ಅಷ್ಟು ಹಾಕ್ಬೇಕು. ಇದರಲ್ಲಿ ಏನು ಮಾಡಿರಿ, ಒಂದು ಎರಡು ಚಮಚದಷ್ಟು ಉಪ್ಪು ಹಾಕ್ಕೊಳ್ರಿ.
ನಿಮಗೆ ಮೀಡಿಯಮ್ ಆಗಿರುವಂಥ ಒಂದು ಎರಡು ಚಮಚದಷ್ಟು ಟೀ ಸ್ಪೂನಷ್ಟು ಉಪ್ಪು ಹಾಕ್ಬೇಕು ಇದ್ರೊಳಗೆ. ಅಂದ್ರೆ ಇದೇನಾಗ್ತದೆ, ಸರಿಯಾಗಿ ಮಿಕ್ಸ್ ಆಗುತ್ತದೆ. ಆ ಫ್ರೆಂಡ್ಸ್ ನೋಡಿ, ಈಗ ಇದನ್ನ ಎಲ್ಲ ಗ್ರೈಂಡ್ ಮಾಡ್ಕೊಂಡದ ಎಲ್ಲ ತೆಗೆಯುವ ಇದನ್ನು. ಈ ಪಾಲಕ್ ಎಲ್ಲ ಮಸಾಲೆ ಅಷ್ಟು ಏನು ಮಾಡೈತಿ ಅದನ್ನು ಮಿಕ್ಸಿ ಒಳಗೆ ಹಾಕೊಂಡು ಇಟ್ಕೊಂಡದ ನೋಡಿ. ಚಲೋತ್ನಾಗ ಈ ರೀತಿ ತಿಕ್ನೆಸ್ ಇರ್ಬೇಕು. ಫ್ರೆಂಡ್ಸ್, ಈಗ ನಮ್ಮ ಮನೆ ಸುತ್ತಮುತ್ತಲು ಇಲ್ಲಿ ಸ್ವಲ್ಪ ಲಗ್ನದ ಮೆರವಣಿಗೆ ಹೊಂಟದ. ನಿಮ್ಗೆ ಏನಾದರೂ ಮ್ಯೂಸಿಕ್ ಏನಾದರೂ ಡಿಸ್ಟರ್ಬೆನ್ಸ್ ಆಗಿದ್ರೆ ಕ್ಷಮಿಸ್ರಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ನಾವು ಅಲಸಂದಿ ಪಲ್ಯನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣಂತೆ. ಫ್ರೆಂಡ್ಸ್, ಈಗ ಒಂದು ಕಾಲು ಬುಟ್ಟಿ ಒಳಗೆ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಡ್ರಿ. ಈಗ ಇದಕ್ಕೆ ಮೂರಿಂದ ನಾಲ್ಕು, ಎರಡರಿಂದ ಮೂರು ಚಮಚದಷ್ಟು ಒಳ್ಳೆಣ್ಣೆ ಹಾಕ್ಕೊಡ್ರಿ. ಅದಕ್ಕೆ ತುಪ್ಪ ಹಾಕ್ಕೊಡ್ರಿಂದ ಏನಾಗ್ತದೆ, ಸ್ವಲ್ಪ ಫ್ಲೇವರ್ ಬರುತ್ತೆ ಮತ್ತು ರುಚಿನೇ ಬರುತ್ತೆ. ಅದು ಸ್ವಲ್ಪ ತುಪ್ಪ ಹಾಕೋಬೇಕು ಸ್ವಲ್ಪ. ಹ್ಞೂ ಸಾಕು ಬಿಡ್ರಿ ಸ್ವಲ್ಪ. ಹ್ಞೂ ಸಾಕು. ಈಗ ಇದಕ್ಕೆ ಸ್ವಲ್ಪ ಸಾಸ್ವೆ ಜೀರಿಗೆ ನಾ ಹಾಕ್ಬೇಕು. ಇದಕ್ಕೆ ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕ್ರಿ. ಅದಕ್ಕೆ ಸಾಸ್ವೆ ಹಾಕ್ರಿ. ಸ್ವಲ್ಪ ಜೀರಿಗೆ ಹಾಕ್ಬಿಡ್ರಿ. ಸ್ವಲ್ಪ ಜೀರಿಗೆ ಒಂದು ಸ್ವಲ್ಪ ಹಾಕ್ರಿ ಅದಕ್ಕೆ. ಈ ಸಾಸ್ವೆ ಚಲೋತ್ನಾಗ ಇದು ಚಟ ಚಟ ಅಂತಂದು ಅದನ್ನು ಹುರಿಬೇಕು. ಹುರಿದ ಮೇಲೆ ಜೀರಿಗೆ ಹಾಕೋಣಂತ ಅದಕ್ಕೆ ಸ್ವಲ್ಪ ವೇಟ್ ಮಾಡೋಣ ಅಲ್ಲಿ ತನಕ. ಹ್ಞೂ ಈಗ ಇದಕ್ಕೆ ಜೀರಿಗೆ ಹಾಕ್ರಿ ಅದಕ್ಕೆ. ಸ್ವಲ್ಪ ಹಿಂಗೆ ಹಾಕ್ರಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಹಾಕೋಬೇಕು. ಸ್ವಲ್ಪ ಹಾಕ್ಕೊಳ್ರಿ ಅದಕ್ಕೆ. ಹ್ಞೂ ಸ್ವಲ್ಪ ಕೆಂಪು ಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಬ್ಯಾಡಗಿ ಮೆಣ್ಸಿನ್ಕಾಯಿನ ಒಂದು ಎರಡು ಮುರಿದು ಹಾಕ್ಕೊಂಡು ಬಿಡ್ಬೇಕು. ಹ್ಞೂ ಚಲೋತ್ನಾಗ ಕೈ ಆಡಿಸ್ಕೊಳ್ರಿ ಅದನ್ನು.
ಈಗ ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ರಿ, ಉಳ್ಳಾಗಡ್ಡೆ ಹಾಕ್ರಿ, ಸ್ವಲ್ಪ ಒಂದು ಹಿಡಿ ಅಷ್ಟು ಹಾಕ್ರಿ, ಇನ್ನೊಂದು ಸ್ವಲ್ಪ ಹಾಕ್ರಿ. ಇದರಲ್ಲಿ ಶಿಮ್ಲಾ ಮಿರ್ಚಿ ಸ್ವಲ್ಪ ಹಾಕ್ಕೊಳ್ರಿ, ಶಿಮ್ಲಾ ಮಿರ್ಚಿ ಸ್ವಲ್ಪ ಹಾಕ್ಕೊಳ್ರಿ. ದೊಡ್ಡ ಮೆಣ್ಸಿನ್ಕಾಯಿ ಇದೆ, ನಾವು ಫಾರ್ಮ್ ದೊಡ್ಡ ಮೆಣ್ಸಿನ್ಕಾಯಿ ಅಥವಾ ಶಿಮ್ಲಾ ಮಿರ್ಚಿ ಅಂತ ಇದಕ್ಕೆ. ಈಗ ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಂಡಂಥ ಮೆಣಸಿನ್ಕಾಯನ್ನು ಸ್ವಲ್ಪ ಹಾಕ್ರಿ ಇದಕ್ಕೆ. ಹಾಕಿ ಒಂದು ಚಲೋತ್ನಾಗಿ ಕೈಯಾಡಿಸ್ಕೊಟ್ರಿ ಅದನ್ನು ಪೂರ್ತಿ ಈರುಳ್ಳಿ ಒಳಗಿಂದ ಅಥವಾ ಉಳ್ಳಾಗಡ್ಡಿ ಒಳಗಿಂದ ಎಲ್ಲ ನೀರಿನ ಅಂಶ ಹೋಗೋ ತನಕ ಕೆಂಪು ಕಲರ್ ಬರ್ಬೇಕದ, ಅಲ್ಲಿ ತನಕ ಏನು ಮಾಡ್ಬೇಕು, ಅದನ್ನು ಬೇಯಿಸ್ಕೋಬೇಕು ಸರಿ ಒಳಗೆ. ಫ್ರೆಂಡ್ಸ್ ನೋಡಿ, ಚಲೋತ್ನಾಗ ಇದೀಗ ಈರುಳ್ಳಿ ಮತ್ತೆಲ್ಲ ಶಿಮ್ಲಾ ಮಿರ್ಚಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಸರಿಯಾಗಿ ಇದು ಬೇಯ್ದದ. ಈಗ ಇದಕ್ಕೆ ಸ್ವಲ್ಪ ಟೊಮೆಟೊನ ಹಾಕ್ಬೇಕು. ಅದಕ್ಕೆ ಸ್ವಲ್ಪ ಟೊಮೆಟೊ ಹಾಕ್ರಿ, ಒಂದು ಅರ್ಧ ಇಡೀ ಅಷ್ಟು ಹಾಕ್ರಿ ಸಾಕು ಇದಕ್ಕೆ. ಹಾಕ್ಕೊಂಡು ಇದನ್ನು ಸರಿ ಒಳಗೆ ಸರಿ ಕೈ ಆಡಿಸ್ಕೊಡ್ರಿ ಅದನ್ನು. ಈಗಾಗಲೇ ನಾವು ಮಿಕ್ಸಿ ಒಳಗೆ ಏನು ಮಾಡಿದ್ವಿ, ಪಾಲಕ್ ಜೊತೆಗೆ ಕೊತ್ತಂಬರಿ ಅದ್ರ ಜೊತೆಗೆ ಏನು ಮಾಡಿದ್ವಿ, ಮಸಾಲೆನೆಲ್ಲ ಏನು ಮಾಡಿದ್ವಿ ಅದ್ರ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿವಿ ಅದನ್ನ. ಅದನ್ನ ಏನು ಮಾಡ್ಬೇಕು, ಇದು ಸರಿಯಾಗಿ ಬೇಯ್ದ ನಂತರ ಒಂದು ಐದು ನಿಮಿಷ ಸರಿಯಾಗಿ ಬೇಯಿಸ್ಕೊಳ್ರಿ ಇದನ್ನು. ಬೇಯಿಸ್ಕೊಂಡ ನಂತರ ಏನು ಮಾಡ್ಬೇಕು, ಇದನ್ನು ಅದನ್ನು ಹಾಕ್ಬೇಕು. ಒಂದು ಐದು ನಿಮಿಷ ವೇಟ್ ಮಾಡೋಣ. ಇದಕ್ಕೆ ಏನು ಮಾಡೋದು, ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪೇಸ್ಟನ್ನು, ಪಾಲಕ್ ಮತ್ತು ಕೊತ್ತಂಬರಿ ಪೇಸ್ಟನ್ನ ಅದ್ರ ಹಾಕ್ರಿ. ಇದ್ರೊಳಗೆಲ್ಲ ನಾವು ಅಷ್ಟು ಪುಡಿ ಮಸಾಲೆ ಎಲ್ಲ ಇದ್ರೊಳಗೆ ನಾವು ಮೊದಲೇ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಂಡಿವಿ ಅದನ್ನು. ಇದ್ರೊಳಗೆ ನಾವು ಉಪ್ಪನ್ನು ಹಾಕಿಟ್ಬಿಟ್ಟು ಅದು ಮಿಕ್ಸ್ ಸರಿಯಾಗುತ್ತೆ. ಈಗ ಚಲೋತ್ನಾಗಿ ಥಿಕ್ನೆಸ್ ಬರೋ ತನಕ ಇದಕ್ಕೆ ಕೈಯಾಡಿಸ್ಕೋಬೇಕು ಇದನ್ನು. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರಿಗೆ ಕುಡಿಸ್ಕೋಬೇಡ್ರಿ, ಯಾಕಂದ್ರೆ ಅಲ್ಲೇ ಪಾಲಕ್ ಮತ್ತು ಅದು ಎಲ್ಲ ಕುದಿ ನೀರೊಳಗೆ ಕುದಿರ್ತದೆ, ಆಗಲೇ ನೀರಿನ ಅಂಶ ಇರ್ತದೆ ಅದ್ರೊಳಗೆ. ಸರಿಯಾಗಿ ಕೈಯಾಡಿಸ್ಕೊಡ್ರಿ ಅದನ್ನು. ಓಕೆ, ಇದೊಂದು ಐದು ನಿಮಿಷದಷ್ಟು ಚಲೋ, ಐದರಿಂದ ಹತ್ತು ನಿಮಿಷದಷ್ಟು ಚಲೋ ಕುದಿಲಿ. ಅಂದರೆ ಇದು ಏನು ಎಲ್ಲ ನೀರಿನ ಅಂಶ ಎಲ್ಲ ಹೋಗಿ ಆಯ್ಲಿ ಬರ್ಬೇಕು. ಎಣ್ಣೆ ಅಂದರೆ ಎಣ್ಣೆ ಅಂಶದ ಮೇಲೆ ಕುದಿ ಕುದಿದು ಬರುತ್ತದೆ. ಅದು ಬಂದ ನಂತರ ಏನು ಮಾಡೋದು, ಇದಕ್ಕೆ ನಾವು ಈಗಾಗಲೇ ನೆನೆ ಹಾಕಿ ಇಟ್ಕೊಂಡಂತಹ ಕೆಂಪು ಅಲಸಂದಿ ಅಥವಾ ಬಿಳಿ ಅಲಸಂದಿ ನಿಮ್ಗೆ ಯಾವ್ದು ಬೇಕು ಅದನ್ನು ಇದ್ರಾಗ ಮಿಕ್ಸ್ ಮಾಡ್ಕೋಬೋದು. ಇದು ಸರಿಯಾಗಿ ಅದನ್ನು ಕುದಿಲಿದೆ, ಸರಿಯಾಗಿ ಬೇಯ್ಕೊಳ್ಳಿದೆ. ನೋಡಿರಿ ಯಾವ ರೀತಿ ಎಷ್ಟು ಚಂದ ತಿಕ್ನೆಸ್ ಬಂದಿದೆ.
ಫ್ರೆಂಡ್ಸ್ ನೋಡಿ, ಈಗ ಚಲೋತ್ನೇ ಇದು ಕುದಿ ಬಂದದ ಇದೆ. ಎಲ್ಲ ಈಗ ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಅಂಶ ಮೇಲೆ ಬಂದ. ಇದಕ್ಕೆ ಏನು ಮಾಡಬೇಕು, ನಾವೆಲ್ಲ ನೆನೆ ಹಾಕಿ ಇಟ್ಕೊಂಡಂಥ ಅಲಸಂದಿನ ಇದ್ರೊಳಗೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಉತ್ತರ ಭಾರತದಾಗೆಲ್ಲ ರಾಜ್ಮಾ ಅಂತ ಅಂತಾರೆ ಅಂತಾರೆ ಇದಕ್ಕೆ. ನಾವಿಲ್ಲಿ ನಾವು ಅಲಸಂದಿ ಪಲ್ಯ ಅಂತ ತಿಂತೀವಿ, ಬೆಂಗಳೂರು ಸೈಡ್ ಏನಂತಾರೆ ಗೊತ್ತಿಲ್ಲ. ದಯವಿಟ್ಟು ತಾವು ದಯವಿಟ್ಟು ತಾವು ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಹೆಲ್ಪ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಆಗ ಹೋಗ್ಬೇಡ್ರಿ. ನಿಮಗೆಲ್ಲ ಸಬ್ಸ್ಕ್ರೈಬ್ ಅಂದ್ರೆ ಏನಂತ ಗೊತ್ತಿದ್ದೇ ಇರುತ್ತೆ. ಪಂಪ್ ಯಾರ ಕೈಗೆ ಆ್ಯಂಡ್ರಾಯ್ಡ್ ಫೋನ್ ಇರ್ತಾವೋ ಅವ್ರಿಗೆಲ್ಲರೂ ಸಬ್ಸ್ಕ್ರೈಬ್ ಏನಂದ್ರೆ ಗೊತ್ತಿದ್ದೇ ಇರುತ್ತೆ. ನಾವು ಮೇಲೆ ಮೇಲೆ ಯಾಕೆ ಹೇಳ್ತೀವಿ ಅಂದ್ರೆ ದಯವಿಟ್ಟು ತಾವು ಮರ್ತು ಹೋಗ್ಬಾರ್ದು ಅನ್ನೋ ಸಲುವಾಗಿ ಹೇಳಿರ್ತೀವಿ. ಈಗ ನೋಡಿರಿ, ಅಲಸಂದಿ ಪಲ್ಯ, ಅಲಸಂದಿ ಮತ್ತು ಪಾಲಕ್ ಮಿಕ್ಸ್ ಮಾಡೋಂಥ ಪಲ್ಯ ಏನದಲ್ಲ, ಎಷ್ಟು ಫಸ್ಟ್ ಕ್ಲಾಸ್ ಥಿಕ್ನೆಸ್ ಬಂದದ. ಇದನ್ನು ಚಪಾತಿ ಜೊತೆಗೆ ತಾವು ಬ್ರೆಡ್ ಜೊತೆಗೆ ತಿನ್ಬೋದು, ಇದನ್ನು ರೊಟ್ಟಿ ಜೊತೆ ತಿನ್ಬೋದು, ಕಟ್ ಕಟಕನ ಬಕ್ರಿ ಅದ್ರ ಜೊತೆ ತಿನ್ಬೋದು, ತಾವು ಯಾವ ರೈಸ್ ಜೊತೆ ತಿನ್ಬೋದು ಇದನ್ನು. ಗೀ ಜೀರ jeera rice, ghee rice, white rice ಇದ್ರ ಜೊತೆಗೆ ಆದ್ರೆ ಹಚ್ಕೊಂಡು ತಿನ್ಬೋದು. ದಯವಿಟ್ಟು ಇದು ಹೆಂಗಾಗಿದೆ ಅಂತ ಕಾಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಲೈಕ್ ಮಾಡೋದ್ರಿಂದ ತಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ತಮ್ಗೆ ಯಾವುದೇ ರೀತಿ ಫೀಸ್ ಆಗೋಂಗಿಲ್ಲ. ಇದು ಯೂಟ್ಯೂಬ್ ನಮಗಂತೂ ಫ್ರೀ ಕೊಟ್ಟದೆ. ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಾಂ, ನಮ್ಮ Krishna blessing vlog ನ ಸಪೋರ್ಟ್ ಮಾಡಿರಿ ತಾವೆಲ್ಲರೂ. ಇದರಿಂದ ನಮ್ಮ ನಮ್ಮ ತಮ್ಮಲ್ಲಿ ನನ್ನೊಂದು ಸವಿನಯ ವಿನಂತಿ. ಹ್ಞೂ ಈಗ ಹೆಂಗಾಗಿದೆ ಅಂತಂದು ದಯವಿಟ್ಟು ಹೇಳ್ರಿ ಎಲ್ಲರೂ. Thank you very much ತಾವು ನಮ್ಮ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರ.